ಯೇಸು ಕ್ರಿಸ್ತನ ಪ್ರಕಟಣೆ. ಅನೇಕರು ಪ್ರಕಟಣೆ ಪುಸ್ತಕವನ್ನು ಓದುವಾಗ ಭಯಪಡುವವರಾಗಿದ್ದಾರೆ, ದಿಗ್ಭ್ರಮೆಗೆ ಒಳಗಾಗುವವರಾಗಿದ್ದಾರೆ. ಯಾಕೆಂದರೆ ಪ್ರಕಟಣೆ ಪುಸ್ತಕದಲ್ಲಿ ತಿಳಿಸಲ್ಪಟ್ಟಿರುವ ಮೃಗ, ಉಪದ್ರವ, ಬೆಂಕಿಯ ಗಂಧಕ ಮುಂತಾದ ವಿಷಯಗಳಿಂದ. ಆದರೆ ಪ್ರಕಟಣೆ ಪುಸ್ತಕ ಇವುಗಳಿಗಿಂತ ಹೆಚ್ಚಾಗಿ ಕ್ರಿಸ್ತನ ಬಗ್ಗೆಯೂ ಮತ್ತು ಆತನು ನಮಗೆ ತಿಳಿಸಿರುವ ಸತ್ಯದ ಗೂಢಾರ್ಥಗಳನ್ನು ತಿಳಿಯಪಡಿಸುತ್ತದೆ. ಆದುದರಿಂದಲೇ ಈ ಪುಸ್ತಕದ ಶಿರೋನಾಮೆಯು ಯೋಹಾನನು ಬರೆದ ಪ್ರಕಟಣೆ ಎಂಬುದಾಗಿ ತಿಳಿಸಿದರು. ಇದರ ನಿಜವಾದಂತಹ ಕರ್ತೃ ಕ್ರಿಸ್ತನಾಗಿದ್ದಾನೆ. ಯಾಕೆಂದರೆ ಈ ಪುಸ್ತಕದ ಕೇಂದ್ರ ಬಿಂದು ಕ್ರಿಸ್ತನಾಗಿದ್ದು, ಪ್ರಕಟಣೆ ಗ್ರಂಥದ ಮೊದಲನೇ ಅಧ್ಯಾಯದಿಂದ ಹಿಡಿದು ಕೊನೆಯ ಅಧ್ಯಾಯದವರೆಗೂ ಸಹ ನಾವು ಕ್ರಿಸ್ತನನ್ನು ನೋಡಬಹುದಾಗಿದೆ. ಒಂದನೇ ಅಧ್ಯಾಯದಲ್ಲಿ ಕ್ರಿಸ್ತನು ನಮ್ಮ ಮಹಾಯಾಜಕನಾಗಿಯೂ, ಐದನೇ ಅಧ್ಯಾಯದಲ್ಲಿ ಯೂದ ಕುಲದ ಸಿಂಹವಾಗಿಯೂ, ಆರನೇ ಅಧ್ಯಾಯದಲ್ಲಿ ಬಿಳಿ ಕುದುರೆಯ ಮೇಲೆ ಕುಳಿತಿರುವ ವಿಜಯಶಾಲಿಯಾಗಿಯೂ, ಹನ್ನೆರಡನೇ ಅಧ್ಯಾಯದಲ್ಲಿ ಸೂರ್ಯನನ್ನು ಧರಿಸಿದ ಸ್ತ್ರೀಯ ಗಂಡು ಮಗುವಾಗಿಯೂ, ಹೀಗೆ ರಾಜಾದಿರಾಜನಾಗಿಯೂ ದೇವಾದಿದೇವನಾಗಿಯೂ ದೇವರ ವಾಕ್ಯ ಆದಿಯು ಅಂತ್ಯವೂ ಆಗಿ ಇಡೀ ಪುಸ್ತಕದ ಆದ್ಯಂತ ನಾವು ಕ್ರಿಸ್ತನನ್ನು ನೋಡಬಹುದಾಗಿದೆ. ಮಾತ್ರವಲ್ಲದೆ ಅನೇಕರು ಹೇಳುವಂತೆ ಕ್ರಿಸ್ತನು ಶಿಲುಬೆಯ ಮೇಲೆ ನಮಗೋಸ್ಕರ ಪ್ರಾಣತ್ಯಾಗ ಮಾಡಿದಾಗ ಆತನ ಒಂದು ಸೇವೆ ಮುಗಿದು ಹೋಯಿತು ಎಂಬುದಾಗಿ ಹೇಳುವವರಾಗಿದ್ದಾರೆ. ಆದರೆ ಆತನು ಪರಲೋಕಕ್ಕೆ ಏರಿ ಹೋಗಿ ಅಪೊಸ್ತಲರಿಂದ ತನ್ನ ಸಭೆಯನ್ನು ಈ ಲೋಕದಲ್ಲಿ ಸ್ಥಾಪಿಸಿದ್ದನಿಂದ ಹಿಡಿದು ಈ ಭೂಮಿಯಲ್ಲಿ ಮತ್ತೆ ನೂತನ ಭೂಮಿ ಆಕಾಶವನ್ನು ಸೃಷ್ಟಿ ಮಾಡುವುದರ ಮೂಲಕವಾಗಿ ಮನುಷ್ಯನ ರಕ್ಷಣೆಗಾಗಿ ಹೋರಾಡುವುದರಿಂದ ಪ್ರಕಟಣೆ ಪುಸ್ತಕವನ್ನು ಐದನೇ ಸುವಾರ್ತೆ ಪುಸ್ತಕವೆಂದು ಸಹ ಕರೆಯಬಹುದಾಗಿದೆ. ಹೀಗೆ ಕ್ರಿಸ್ತನು ಎರಡನೇ ಸಾರಿ ಈ ಲೋಕಕ್ಕೆ ಬಂದು ನಮ್ಮನ್ನು ವಿಮೋಚಿಸುವವರೆಗೂ ಕೊನೆಯ ದಿನಗಳಲ್ಲಿ ನಡೆಯುವ ಘಟನೆಗಳ ಬಗ್ಗೆ ತಿಳಿಸಿರುವ ಪ್ರವಾದಾತ್ಮಕ ಸಂದೇಶಗಳ ಕೇಂದ್ರಬಿಂದು ಕ್ರಿಸ್ತನಾಗಿರುವುದರಿಂದ ನಮಗೆ ಯಾವುದೇ ಗೊಂದಲ ಮತ್ತು ಭಯವಿರಬಾರದು. ಯಾಕೆಂದರೆ ಈ ಪುಸ್ತಕ ನಮಗೆ ಶಾಂತಿ, ಸಮಾಧಾನ, ಭರವಸೆ, ಆತ್ಮಸ್ಥೈರ್ಯವನ್ನು ಹೆಚ್ಚಿಸುವ ಪುಸ್ತಕವಾಗಿರುವುದರಿಂದ ಈ ಕೊನೆಯ ಕಾಲದಲ್ಲಿ ಕ್ರಿಸ್ತನು ನಮಗೆ ಪ್ರಕಟಣೆ ಪಡಿಸುವ ಸತ್ಯದ ಗೂಢಾರ್ಥಗಳನ್ನು ಮುಂದಿನ ದಿನಗಳಲ್ಲಿ ಒಂದೊಂದಾಗಿ ಕಲಿಯುವ ಆತನ ರಾಜ್ಯಕ್ಕೆ ಸಿದ್ಧರಾಗೋಣ. ದೇವರು ನಿಮ್ಮನ್ನು ಆಶೀರ್ವದಿಸಲಿ. ಪ್ರಾರ್ಥನೆ ಮಾಡಿಕೊಳ್ಳೋಣ. ಪರಲೋಕದ ದೇವರೇ, ಪ್ರಕಟಣೆ ಪುಸ್ತಕವನ್ನು ಅಧ್ಯಯನ ಮಾಡುವಾಗ ನಾವು ಕ್ರಿಸ್ತನ ಪ್ರೀತಿಯನ್ನು ಇದರಲ್ಲಿ ಅರ್ಥ ಮಾಡಿಕೊಂಡು ನಮ್ಮ ಜೀವಿತವನ್ನು ಆತನಿಗೆ ಒಪ್ಪಿಸಿ ಆತನ ಬರೋಣಕ್ಕೆ ಸಿದ್ಧರಾಗುವ ಹಾಗೆ ಸಹಾಯ ಮಾಡು ಎಂಬುದಾಗಿ ಯೇಸು ಸ್ವಾಮಿ ಹೆಸರಿನಲ್ಲಿ ಪ್ರಾರ್ಥಿಸಿ ಬೇಡುವವರಾಗಿದ್ದೇವೆ ನಮ್ಮ ತಂದೆಯೇ, ಆಮೇನ್.